ವಿಧಿ ಇವರ ಜೀವನದಲ್ಲಿ ವಿಧ ವಿಧವಾಗಿ ಆಟ ಆಡಿದರೂ ಯಾವುದಕ್ಕೂ ಜಗ್ಗದೆ, ಯಾವುದಕ್ಕೂ ಕುಗ್ಗದೆ ಮುನ್ನುಗ್ಗುತ್ತಿರುವ ಹಸನ್ಮುಖಿ Raghavendra Rajkumar. ಈ ರೀತಿ Ramesh Aravind ತಮ್ಮ ವೀಕೆಂಡ್ ವಿತ್ ರಮೇಶ್ ಸೀಸನ್ ನಾಲ್ಕರ ಎರಡನೇ ಸಂಚಿಕೆಯನ್ನ ಶುರು ಮಾಡಿದ್ದಾರೆ. ಈ ಸಂಚಿಕೆಯಲ್ಲಿ ನಟ Raghavendra Rajkumar ಅತಿಥಿಯಾಗಿ ಕಾಣಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಪ್ರೋಮೋ ಸದ್ಯ ಹೊರಬಂದಿದೆ. ಸಿನಿಮಾ ಸಾಧನೆ ಮಾತ್ರವಲ್ಲದೆ ತಮ್ಮ ಅನಾರೋಗ್ಯಕ್ಕೆ ಸೆಡ್ಡು ಹೊಡೆದ Raghavendra Rajkumar ಜೀವನ ಸಾಕಷ್ಟು ಸ್ಫೂರ್ತಿಯನ್ನ ನೀಡಲಿದೆ. ಇದೇ ಕಾರ್ಯಕ್ರಮದಲ್ಲಿ ನಟ Shivaraj Kumar ಪ್ರೀತಿಯ ಸಹೋದರನ ಬಗ್ಗೆ ಭಾವುಕ ಮಾತುಗಳನ್ನ ಆಡಿದ್ದಾರೆ. ಅಂದಹಾಗೆ ವೀಕೆಂಡ್ ವಿತ್ ರಮೇಶ್ ಸೀಸನ್ ನಾಲ್ಕರ ಎರಡನೇ ಸಂಚಿಕೆ ಪ್ರೋಮೋದ ವಿಶೇಷತೆಗಳು ಹೀಗಿದೆ. ಕಾರ್ಯಕ್ರಮದಲ್ಲಿ ತಮ್ಮನ ಬಗ್ಗೆ Shivaraj Kumar ಮಾತನಾಡಿದ್ದಾರೆ. ಅನಾರೋಗ್ಯದಿಂದ ಬಳಲಿದ್ದ Raghavendra Rajkumar ಅವರಿಗೆ ತನ್ನ ಆಯಸ್ಸನ್ನ ದೇವರು ನೀಡಲಿ ಎಂದು ಹೇಳಿಕೊಂಡಿದ್ದಾರೆ. ನನಗೆ ಈ ರೀತಿಯ ಸಹೋದರನನ್ನ ನೋಡಲು ತುಂಬಾ ಖುಷಿ ಆಗುತ್ತದೆ. ದೇವರು ನನ್ನ ಆಯಸ್ಸನ್ನು ಅವನಿಗೆ ನೀಡಲಿ ಎಂದು ಭಾವುಕ ಮಾತುಗಳನ್ನ ಶಿವಣ್ಣ ಆಡಿದ್ದಾರೆ. ರಾಜ್ಕುಮಾರ್ ನೀಡಿರುವ ಪ್ರೀತಿಯ ಬಗ್ಗೆ ಮಾತನಾಡಿದ Raghavendra Rajkumar, ಅವನು ನನಗೆ ಅಣ್ಣ ಅಲ್ಲ, ತಂದೆ. ನನಗೆ ಹುಷಾರಿಲ್ಲದೆ ಇರುವಾಗ ನನ್ನನ್ನ ಮಗು ತರ ಒಂದು ತಿಂಗಳು ನೋಡಿಕೊಂಡಿದ್ದಾನೆ. ಇನ್ನೊಬ್ಬ ತಮ್ಮ ಪುನೀತ್ ನನ್ನ ಮನೆ ಕಟ್ಟಿಸಿಕೊಟ್ಟಿದ್ದಾನೆ ಎಂದು ಸಹೋದರರ ಬಗ್ಗೆ ರಾಘಣ್ಣ ಮಾತನಾಡಿದ್ದಾರೆ. ಪತಿಯ ಬಗ್ಗೆ ಮಾತನಾಡಿದ ಮಂಗಳ Raghavendra Rajkumar ಇಡೀ ಕುಟುಂಬದ ಸಹಾಯವನ್ನ ನೆನೆದು ಕಣ್ಣೀರು ಹಾಕಿದ್ರು. ಉಳಿದಂತೆ ಕಾರ್ಯಕ್ರಮದಲ್ಲಿ ನಿರ್ದೇಶಕ ಭಗವಾನ್, ಚಿನ್ನೇಗೌಡ, ರಾಘಣ್ಣನ ತಂಗಿಯರು, ಅಜ್ಜಿ, ಗೆಳೆಯರು ಹಾಗೂ ಮಗ ಯುವ ರಾಜ್ಕುಮಾರ್ ಭಾಗಿಯಾಗಿದ್ರು. Raghavendra Rajkumar ಅವರ ಸಂಚಿಕೆಯ ಪ್ರೋಮೋ ಸೂಪರ್ ಆಗಿದೆ. ತಮಾಷೆ, ಭಾವುಕತೆ, ಸ್ಫೂರ್ತಿಯ ಕತೆ, ನಗು, ಖುಷಿ ಹೀಗೆ ಎಲ್ಲವೂ ಸೇರಿ ಈ ಸಂಚಿಕೆಯನ್ನ ನೋಡಲು ಅಭಿಮಾನಿಗಳು ಕಾಯುತ್ತಿದ್ದಾರೆ. ಇದೇ ಶನಿವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಈ ಸಂಚಿಕೆ ಪ್ರಸಾರವಾಗಲಿದೆ.